ಅದು uttarakarnataka ದ ಸಹ್ಯಾದ್ರಿ ಔಷಧಿ ಕಾಶಿ ಎಂದು ಹೆಸರು ಪಡೆದಂತ ಕಪ್ಪತಗುಡ್ಡಕ್ಕೆ ಸಾವಿರಾರು ಸಂಖ್ಯೆಯ ಪ್ರವಾಸಿಗರ ದಂಡೆ ಹರಿದು ಬರ್ತಿದೆ. ಈ ಮಧ್ಯದಲ್ಲಿ ವೃದ್ಧರು ಮತ್ತು ಅಂಗವಿಕಲರಿಗೆ ಸೆಲ್ಫಿ ಪಾಯಿಂಟ್ ನೋಡಲು ಹೋಗಲು ವ್ಯವಸ್ಥೆಯನ್ನ ಕೂಡ ಗದಗ ಜಿಲ್ಲಾ ಅರಣ್ಯ ಇಲಾಖೆ ವತಿಯಿಂದ ಎರಡು ಸಫಾರಿ ವಾಹನಗಳನ್ನ ಪ್ರವಾಸಿಗರಿಗೆ ನೀಡಲಾಗಿದೆ. ಹಲವು ದಿನಗಳಿಂದ ಪ್ರವಾಸಿಗರು ಕಪ್ಪತ್ತಗುಡ್ಡವನ್ನ ನೋಡಲು ಕಾಲ್ನಡಿಗೆಯಿಂದ ಕಪ್ಪತ್ತಗುಡ್ಡಕ್ಕೆ ನೋಡಲು ಬರ್ತಾರೆ. ಪ್ರವಾಸಿಗರ ಅನುಕೂಲಕ್ಕಾಗಿ ಅರಣ್ಯ ಇಲಾಖೆಗೆ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಚ್ ಕೆ ಪಾಟೀಲ್ ಅವರು ಆಗಸ್ಟ್ ಹದಿನೈದರಂದು ಎರಡು ಸಫಾರಿ ವಾಹನಗಳನ್ನ ಅರಣ್ಯ ಇಲಾಖೆಗೆ ನೀಡಲಾಗಿದೆ.
karnataka ಸರ್ಕಾರದ ಅರಣ್ಯ ಇಲಾಖೆಯ ಎರಡು ಸಫಾರಿ ವಾಹನಗಳು ನಮ್ಮ ಡೋಣಿ ಗ್ರಾಮದ ಕಪ್ಪತ್ತಗುಡ್ಡದ ಈ ವಲಯ ಅರಣ್ಯಕ್ಕೆ ಇವತ್ತು ಬಂದಿದ್ದಾವೆ. ನಮ್ಮ ಡೋಣಿ ಗ್ರಾಮದ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳ ಜೊತೆಗೆ, ಡೋಣಿ ಗ್ರಾಮದ ಹಿರಿಯರ ಜೊತೆಗೆ ನಾವು ಇವತ್ತು ಈ ಸಫಾರಿ ವಾಹನಗಳನ್ನು ಈ ಮೂಲಕವಾಗಿ ಉದ್ಘಾಟನೆ ಮಾಡ್ತಾ ಇದ್ದೀವಿ.
ನಾವು ಇವಾಗ ಕಪ್ಪತ್ತಗುಡ್ಡಕ್ಕೆ ಬಂದು ಇವತ್ತಿಗೆ ಒಂದು ವರ್ಷ ಆಯಿತು. ಒಂದು ವರ್ಷ ನಾನು ಇಲ್ಲಿ ಪಕ್ಕದ ಗ್ರಾಮದ ಕಪ್ಪತ್ತಗುಡ್ಡ ಸೆರಗಿನಲ್ಲಿರುವಂಥ ಅತ್ತಿಗಡಿ ಗ್ರಾಮದ ಗ್ರಾಮದಿಂದ ಬಂದವನು. ಹಾಗಾಗಿ ಕಪ್ಪತ್ತಗುಡ್ಡದ ಬಗ್ಗೆ, ಕಪ್ಪತ್ತಗುಡ್ಡದ ಮಾಹಿತಿಗಳ ಬಗ್ಗೆ, ಕಪ್ಪತ್ತಗುಡ್ಡ ಅಭಿವೃದ್ಧಿಗಳ ಬಗ್ಗೆ ಕನಸನ್ನು ಕಂಡುಕೊಂಡು ಬಂದಂಥವನು. ಮೇಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ನಾವು ಗ್ರಾಮಕ್ಕೆ ಗ್ರಾಮಸ್ಥರ ಸಹಕಾರದೊಂದಿಗೆ ನಾವು ಈಗಾಗಲೇ ಪ್ರವಾಸಿಗರಿಗೆ ಅನುಕೂಲ ಆಗಂಗೆ ವ್ಯೂ ಪಾಯಿಂಟ್ಗಳನ್ನು, ಸೆಲ್ಫಿ ಪಾಯಿಂಟ್ಗಳನ್ನು ಹಾಗೂ ಕಪ್ಪತ್ತಗುಡ್ಡದ ಮಾಹಿತಿಯನ್ನು ಹೇಳಲಿಕ್ಕೆ ಈಗಾಗಲೇ ನಾವು ಚಾರಣ ಮಿತ್ರಗಳಿಗೆ ಮೂರು ದಿನ ಬೆಂಗಳೂರಿಂದ ಕರೆಸಿ ಅವ್ರ ತರಬೇತಿಯನ್ನು ನೀಡಿದ್ದೀವಿ. ಈಗ ಈಗ ಮತ್ತೆ ನಾವು ಜನರಿಗೆ ಇನ್ನೂ ಅನುಕೂಲ ಆಗಲಿ ಅಂತ ನಾವು ಟ್ರೆಕ್ಕಿಂಗ್ ಪಾತ್ಗಳನ್ನು ನೆಕ್ಸ್ಟ್ ವೀಕಿಂದ ಅದನ್ನು ಸಹ ಜಾರಿಗೆ ಮಾಡ್ತೀವಿ. ಮತ್ತು ವೆಹಿಕಲ್ನಲ್ಲಿ ಹೋಗ್ಲಿಕ್ಕೆ ಇಷ್ಟ ಇಷ್ಟಪಡುವಂಥ ಪ್ರವಾಸಿಗರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಮ್ಮ ಪ್ರವಾಸೋದ್ಯಮ ಇಲಾಖೆ ಮತ್ತು ಜಂಗಲ್ ಆಫೀಸ್ ಆ್ಯಂಡ್ ರೆಸಾರ್ಟ್ ಇವರ ಸಹಯೋಗದಲ್ಲಿ ಅರಣ್ಯ ಇಲಾಖೆಯು ಇವತ್ತೇ ಗ್ರಾಮಸ್ಥರ ಸಮ್ಮುಖದಲ್ಲಿ ಸಫಾರಿ ವೆಹಿಕಲ್ಗಳನ್ನ ಚಾಲನೆ ಮಾಡಿದೆ.
ಕಪ್ಪತ್ತಗುಡ್ಡ ನೋಡ್ಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಆ, ವೀಕ್ಷಕರಿಗೆ. ಹಾಗಾಗಿ ಕಪ್ಪತ್ತಗುಡ್ಡ ಬಹಳ ಮಹತ್ವ, ಬಹಳ ಆ, ದೊಡ್ಡದಿರ್ತಕ್ಕಂಥದ್ದು. ಈಗ ಕಪ್ಪತ್ತಗುಡ್ಡದ ಮಹತ್ವ ಈಗಾಗಲೇ ಆ, ತಾಲೂಕಿನಿಂದ ಜಿಲ್ಲೆಗೆ, ಜಿಲ್ಲೆಯಿಂದ ರಾಜ್ಯಕ್ಕೆ ಹ- ಹರಡ್ತಾ ಇದೆ. ಆ ಒಂದು ಇನ್ನೂ ಇನ್ನೂ ಹೆಚ್ಚಿನ ಮಟ್ಟಿಗೆ ನಮ್ಮ ಕಪ್ಪತ್ತಗುಡ್ಡದ ಬಗ್ಗೆ ಆ, ಗೊತ್ತಾಗಬೇಕು. ಜನರು ನಮ್ಮ ಕಪ್ಪತ್ತಗುಡ್ಡವನ್ನ ಆ, ನೋಡ್ಬೇಕು. ಅಲ್ಲಿರುವಂತ ಔಷಧಿ ಸಸ್ಯಗಳ ಬಗ್ಗೆ, ಆ, ಅಲ್ಲಿರುವಂತ ಒಂದು ಆ, ಕವಳಿ ಹಣ್ಣು, ತಾರಿ ಹಣ್ಣು, ಬಾರಿ ಹಣ್ಣು, ಕಿಕ್ಕಿ ಹಣ್ಣು, ಆ, ಈ ಒಂದು ಅಡವಿ ಹಣ್ಣುಗಳನ್ನ ತಿಂದು ಅಂತ ಒಂದು ಮತ ಹಾಕ್ ಏನು ನಕ್ರಿ ಪಲ್ಯ ಅಂತ ಬರ್ತದೆ. ಬಹಳ ಅದ್ಭುತವಾಗಿರ್ತಕ್ಕಂಥ ನಕ್ರಿ ಪಲ್ಯ. ಆ ಆ ನಕ್ರಿ ಪಲ್ಯನ ಯಾರಿಗೆ ಕೊಡ್ತಾರಂತಂದ್ರ ಆ, ಸಣ್ಣ ಶಿಶು ಇರುವ- ಇರುವಂತ ತಾಯಿಗೆ ಆ, ಹಾಲು ಹೆಚ್ಚಾಗಲಿಕ್ಕೆ ಆ ಒಂದು ಔಷಧ ಕೊಡ್ತಾರೆ.